ಶ್ವೇತ ಬಾರ, ಅಲ್ಲೇ ನೋಡತಿ. ಏ ಇಲ್ಲ, ಸೀರೆ ಹಾಕಿದ್ರೆ ನೋಡಾಕತ್ತಿದ್ದೆ. ಹಾ ಹಾ ಮುಂದ್ ಬಾ, ನೋಡಾಕತ್ತ ಅಲ್ಲಿ ರಗಡ್ದವಳ ಸೀರೆ, ಬಾ ನೋಡತ್ತಂತ. ಹೌದಾ, ಹಂಗಾದ್ರೆ ನಡಿ ಹೋಗುನ್. ಅಲ್ಲಿ ಇರ್ತಾವಿಲ್ಲ ಸೀರೆ, ಬ್ಯಾಗು, ಚಪ್ಪಲ ಇರ್ತಾವಿಲ್ಲ ಎಲ್ಲ? ಏ ಇರ್ತಾವ ಬಾರ ಯವ್ವ, ಎಲ್ಲ ಒಂದ ಕಡೆ ಇರ್ತಾವ. ಇಲ್ಲೇನು ದಾರ್ಯಾಗ ನೋಡಾಕತ್ತೀನಿ, ಅಲ್ಲೆಲ್ಲ ಒಂದ ಕಡೆ ಅದಾವ ಅಂತ ಹೇಳಾಕಿ ನಮ್ಮ ಮನೆ ಬಾಜುಕಿನಕ್ಕ. ಹೋಗು ನಡಿ. ಹಾ ನಡಿ ನಡಿ ಹೋಗುನ್. ಹುಡುಗಿಯರಿಗೆ ಶಾಪಿಂಗ್ ಅಂದ್ರೆ ಭಾಳ ಖುಷಿ ನೋಡ್ರಿ. ನಿಮಗೂ ಹಂಗ ಅನ್ರಿ? ಶಾಪಿಂಗ್ ಅಂದ್ರೆ ಒಂಥರ ಖುಷಿ ಹುಡುಗಿಯರಿಗೆ. ಮಾರ್ಕೆಟ್ಗೆ ಬಂದ್ರೆ ವಾಪಸ್ ಅದನ್ನ ನೋಡಿದೆ ಇದನ್ನ ನೋಡಿದೆ ಎಷ್ಟು ಖುಷಿ ಅಂತೀರಿ ನಮ್ಮ ಹೆಣ್ಮಕ್ಳಿಗೆ. ಮತ್ತು ಇನ್ನ ಒಂದ್ರಿ, ನನಗೆ ಎಲ್ಲರೂ ಭಾಳ ಸಪೋರ್ಟ್ ಮಾಡಾಕತ್ತೀರಿ. ನನ್ನ ವಿಡಿಯೋಸ್ ಇಷ್ಟಪಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನನಗದು ಜಾಸ್ತಿ ಮೋಟಿವೇಶನ್ ಅನ್ಸತೈತೆ ನನಗೆ ಜಾಸ್ತಿ ಇನ್ನಷ್ಟು ವಿಡಿಯೋ ಮಾಡಿ ಹಾಕಾಕ. ನಿಮ್ದು ಎಲ್ಲರದು ಸಪೋರ್ಟ್ ಹಿಂಗೆ ಇರಲಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ನಮ್ಮನ್ನು ಬೇರೆ ಯೂಟ್ಯೂಬ್ಸ್ ಯೂಟ್ಯೂಬರ್ಸ್ ಥರ ನಮ್ಮನ್ನು ಬೆಳೆಸ್ರಿ, ಸಪೋರ್ಟ್ ಮಾಡಿರಿ. ಒಂಥರ ಮೋಟಿವೇಶನ್ ಇದ್ದಂಗೆ ನೀವು ನಮಗೆಲ್ಲ. ಅದಕ್ಕೆ ಭಾಳ ಭಾಳ ಅಂದ್ರೆ thanks ರೀ. ನಿಮ್ಮ ಸಪೋರ್ಟಿಗೆ ನಾ ಎಷ್ಟು thanks ಹೇಳಿದ್ರು ಅದು ಸಾಕಾಗೋದಿಲ್ಲ. Thanks. ಕೆಲವೊಬ್ಬರು ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. Thanks ರೀ. ಶ್ವೇತಾ ಬಾರ, ಟೈಮ್ ಆಗತೈತಿ. ಹಾಂ ಹಾಂ ಬಂದೆ ಬಂದೆ. ನನ್ನ ಗೆಳತಿ ಕರೆಯಾಕದಾಳ್ರಿ, ನಾ ಹೋಗಿ ಬರ್ತೀನಿ. ಶ್ವೇತಾ ಬಾ ಇಲ್ಲಿ. ಹೌದಲ್ಲ, ಎಷ್ಟು ಚಂದ ಹಾಕ್ಯಾರ. ಹುಡುಗರ ಸೆಕ್ಷನ್ ಬೇರೆ, ಹುಡುಗ್ಯಾರ್ದು ಬೇರೆ, ಸಣ್ಣ ಮಕ್ಳದ್ದು ಬೇರೆ. ಏನು ಫಿಕ್ಸ್ ರೇಟ್ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಏನಿಲ್ಲ ಇದು. ನಾ ಹೇಳಿಲ್ಲ ನಿನಗೆ, ನಮ್ಮ ಮನೆ ಬಾಜು ಅಕ್ಕ ಬಂದು ಹೋಗ್ಯಾಳ, ಆಕಿ ಹೇಳ್ಯಾಳ, ಅದಕ್ಕೆ ಕರ್ಕೊಂಬಂದಿನ ನಿನ್ನ. ಇನ್ನ ಮುಂದೊಂದು ಹೋಗುನ ಅಲ್ಲಿ ಹೆಂಗಾಗಿ ಹಿಂಗೆ ಭಾರಿ ಅದಾವಲಿ ನೋಡೋಣ, ರೇಟ್ ಕೇಳೋನು, ಕೇಳಿ ನಮ್ಮ ಬಜೆಟ್ ಒಳಗಿತ್ತಂತ ತೊಗೊಂಡು ಹೋಗೇ ಬಿಡೋನು. ಎದಕ್ಕಾರ ಫಂಕ್ಷನ್ ಗಿಂಕ್ಷನ್ ನಾಳೆ ದೀಪಾವಳಿ ಹಾಕೊಳಕ್ ಬರ್ತೈತಿ, ಹೌದಿಲ್ಲ? ಇಲ್ಲ ಆರತಿ ಮಾಡೋದೈತಲ್ಲ, ಮತ್ತು ಆರತಿ ಮಾಡೋ ಮುಂದೆ, ದೀಪಾವಳಿ ಆರತಿ ಮಾಡೋ ಮುಂದೆ ಅವಾಗ ಹಾಕೊಳಕ್ ಬರ್ತೈತಿ ಅದಕ್ಕೆ. ಅಲ್ಲಿ ನೋಡ್ಲಿ ಮ್ಯಾಲ್ ಟಾಪ್ ಏನು ಭಾರಿ ಅದಾವು, ಎರಡು ನೂರ ಐವತ್ತು ರೂಪಾಯಿ ಒಂದು ಟಾಪಿಗಂತ. ಯಪ್ಪ ಎಷ್ಟು ಚಂದ ಐತಲ್ಲ ಅದು, ಮತ್ತು ಕ್ವಾಲಿಟಿನೂ ಚಲೋ ಐತಿ. ಹಾಂ ಹಾಂ ಚಂದ ಐತಲ್ಲ. ಕೇಳೋ ನಿಂದ್ರ ಅದನ್ನ, ಕಲರ್ ಬೇರೆ ಬೇರೆ ಇರಲಿ, ಅದ್ರ ತೊಗೊಳ, ಒಂದೇ ಡಿಸೈನ್ ಒಂದೇ ಸೇಮ್ ಕ್ವಾಲಿಟಿ ತೊಗೊಂಡು ಇಬ್ರು. ಬೇರೆ ಕೇಳೋ ನಿಂದ್ರ ಕಲರ್ ಇಬ್ರದ್ದು ಬೇರೆ ಒಂದೇ ಥರ ಆದ್ರೆ ಮತ್ತೆ ಇಂಟ್ರೆಸ್ಟ್ ಬರಲ್ಲ ಹಾಕೊಳಕ್ಕೆ. ಕೇಳ್ತೀನಿ ನಿಂದ್ರ ಇಲ್ಲಿ. ಅನ್ನಾರ, ಓ ಅನ್ನಾರ, ಇಲ್ಲಿ ಬರ್ರಿ ಇಲ್ಲಿ.
ಹಾಂ ಹೇಳ್ರಿ, ಏನು ಬೇಕಾಗಿತ್ತು?
ಅಣ್ಣ ಅಲ್ಲಿ ಟಾಪ್ ಐತಲ್ಲ, ಅದ್ರಾಗ same to same design design ಎಲ್ಲ ಹಂಗೆ ಇರಬೇಕು, ಕ್ವಾಲಿಟಿನೂ ಹಂಗೆ ಇರಬೇಕು, ಅದ್ರ ಕಲರ್ ಅಷ್ಟೇ ಚೇಂಜ್ ಅದಾವ ಅಣ್ಣ.
ಯಾವ್ದು? ಹಾಂ, ಅದು ಆ, ಇದ್ರ ಕಲರ್ ಐತವ, ಪಿಂಕ್ ಕಲರ್ ಅದನ?
ಪಿಂಕ್ ಅಲ್ರಿ ಅನ್ನಾರ, ಇದು ಲೈಟ್ ಬ್ಲೂ ಕಲರ್ ಐತೆ ನೋಡ್ರಿ, ಸ್ಕೈ ಬ್ಲೂ ಅದು.
ಓ ಅದನವಾ? ಹಾಂ, ಅದು ಐತ್ರಿ ಸಿಸ್ಟ್ರ್, ಐತ್ರಿ ಅದು. ಮ್, ಅದು ಒಂದ ಪೀಸ್ ಐತ್ರಿ. ಆದ್ರೆ ಅದ ಕಲರ್ ಡಿಸೈನ್ ಬ್ಯಾರೆ ಸಿಗ್ತೈತ್ರಿ. ಆದ್ರೆ ತೋತಿರ್ ತೋರಿ.
ಅಣ್ಣ ನಮಗೆ ಸೇಮ್ ಕಲರ್ ಸೇಮ್ ಡಿಸೈನ್ ಎಲ್ಲ ಹಂಗೆ ಬೇಕಾಗಿತ್ತು.
ಸಿಸ್ಟ್ರ ತಗೋರಿ, ಬಾರಿ ಹೊಂಟಾವ್ರಿ ಈಗ ಅದನ್ನ. ಈಗ ಎಷ್ಟು ಮಂದಿ ತಗೊಳಕತ್ತಾರ ಗೊತ್ತನ್ರಿ? ಇಬ್ರು ಒಂದೊಂದು ಬೇರೆ ಬೇರೆ ತಗೊಂಡ್ರೆ ಹಾಕೊಳಕ್ ಇಂಟ್ರೆಸ್ಟ್ ಬರ್ತೈತ್ರಿ. ಸೇಮ್ ಡಿಸೈನ್ ಸೇಮ್ ಇದು ಅಂದ್ರೆ ಬರೀ ಕಲರ್ ಅಷ್ಟೇ ಚೇಂಜ್ ರೀ. ಏ ಅದೇ ಥರ ಐತಲ್ಲ ಅಂತ ಅನಿಸ್ತೈತ್ರಿ. ನೀವು ಇದನ್ನ ತಗೋರಿ. ಆ, ಮತ್ತೊಬ್ರು ಇನ್ನೊಂದು ಅಲ್ಲಿ ಟ್ರೆಂಡ್ ಬಾರಿ, ಹುಡುಗಿಯಾರು ಬಂದವರೆಲ್ಲ ಅದನ್ನ ತಗೊಂಡ್ ಹೊಂಟಾರ್ರಿ. ಬೇಕಾದ್ರೆ ತಗೋತೀರ್ ತಗೋರಿ ನೀವು. ಏ, ಬಾರಿ ಕಾಣ್ತೈತಿ ಬಿಡ್ರಿ. ನೀವು ಮೊದ್ಲ ಬೆಳ್ಳಗದಿರಿ, ಇಬ್ರು ಸಿಸ್ಟರ್ಗಳು ಮಸ್ತ್ ಕಾಣ್ತೈತ್ರಿ ನಿಮ್ಗೆ, ತಗೋರಿ.
ಸಂಗೀತ, ನಾ ಅದನ್ನ ತಗೊಳ, ನನಗೆ ಭಾಳ ಇಷ್ಟ ಆಗೈತಲ್ಲಿ, ನಾ ತಗೋತೀನಿ ಅದನ್ನ.
ಹ್ಞೂ ತೊಗೊಂಬಿಡು, ನಾಳೆ ಒಳಗದಾವತ್ತೆ, ನಾನು ನೋಡೋಣ ಬಾ. ಮತ್ತೆ ನಿನಗೆ ಅದ್ರಾಗ ಮತ್ತೆ ಇಷ್ಟ ಆಯ್ತು ಮತ್ತೆ ತೊಗೊಳತ್ತಂತ ಬಾ.
ಅದನ್ನ ತೆಗೆದುಕೊಡ್ಲೇನ್ರಿ ಸಿಸ್ಟ್ರೆ?
ಹ್ಞೂ ಹ್ಞೂ ಅಣ್ಣ, ಅದನ್ನು ತೆಗೆದು ಕೊಟ್ಬಿಡು, ಅದನ್ನು ಪ್ಯಾಕ್ ಮಾಡಿ. ನನಗೆ ಒಳಗೆ ಮತ್ತೆ ಯಾವಾಗ ಅಂದ್ರೆ ಅವು ತೋರ್ಸ್ ನಡಿ.
ಹಾಂ ಹಾಂ ಬರ್ರಿ. ಮತ್ತು ಆ ಕಡೆ ಸೈಡ್ ಸಣ್ಣ ಹುಡುಗರ್ದು ಮತ್ತು ನಿಮ್ಗೆ ಮ್ಯಾಲ್ ಶ್ರಗ್, ಪ್ಯಾಂಟ್ ರೀ, ಲೆಗಿನ್ಸು, ಮಿಡಿ ಎಲ್ಲ ಅದಾವ ನೋಡ್ರಿ. ಬೇಕಾದ್ರೆ ಆ ಸೈಡ್ ನೋಡಿ ನೋಡ್ರಿ, ಆ ಸೆಕ್ಷನ್ದಾಗ ಎಲ್ಲ ಥರ ಅದಾವ್ರಿ. ಏನಿಲ್ಲ ಅನ್ಬೇಡ್ರಿ, ಕ್ರಾಪ್ ಟಾಪ್ ಹಿಡ್ಕೊಂಡು ಎಲ್ಲ ಅದಾವ ನೋಡ್ರಿ. ನೋಡ್ರಿ ಬೇಕಾದ್ರೆ ಸಿಸ್ಟರ್, ನಿಮ್ಗೆ ಎಷ್ಟು ಇಷ್ಟ ಆಗ್ತಾವ ಅವು ನೋಡ್ರಿ. ಮತ್ತು ಆ ಸೈಡ್ ಜುವೆಲ್ಸು ಅದಾವ್ರಿ. ನೀವು ಹಾಕೋತಿರಲ್ರಿ ಹುಡುಗಿಯರ್ ಬ್ರಾಸ್ಲೆಟು, ಕಿವ್ಯಾಂದು ಕ್ಲಿಪ್ಸು ಅವು ಅದಾವ್ರಿ. ಆ ಕಡೆ ನೋಡಿ ನಡ್ರಿ.
ಹೌದನ್ರಿ ಅಣ್ಣ, ಎಲ್ಲ ಅದಾವ್ರಿ, ಜುವೆಲ್ಸ್ ಅದಾವ್ರಿ, ಕಿವ್ಯಾನು, ಕಾಲಾಗಿನು, ಕ್ಲಿಪ್ಸು, ಬಿಂದಿ, ಟಿಕಳಿ ಎಲ್ಲ ರೀ.
ಹಾಂ ಹಾಂ ಎಲ್ಲ ಅದಾವ ತಂಗಿ, ನೋಡಿ ನಡೀನಿ.
ಬಾ ಶ್ವೇತಾ, ಆ ಕಡೆ ಹೋಗಿ ಬರೋಣ ಬಾ, ನೋಡೋಣ. ಅದನ್ನ ಪ್ಯಾಕ್ ಮಾಡಿಬಿಡೋಣ.
ಹಾಂ ಹಾಂ ಆಯ್ತು.
ಸಂಗೀತ, ಇದು ಅದ ಅಂತ ಇದು ಲೆಹಂಗಾ, ಲೆಹಂಗಾ ಅದಾವೇನ್ರಿ ಅಣ್ಣ ರೀ?
ಲೆಹಂಗಾ ಇಲ್ರಿ, ಅಷ್ಟು ಗ್ರ್ಯಾಂಡ್ ಏನಿಲ್ಲ, ಸಿಂಪಲ್ ಅನ್ನೋ ಅದಾವ ನೋಡ್ರಿ. ಬೇಕಾದ್ರೆ ನೋಡ್ರಿ, ನಿಮ್ಗೆ ಇಷ್ಟ ಆದ್ರೆ ತೋರಿ, ಇಲ್ಲ ಅಂದ್ರೆ ಬಿಡ್ರಿ.
ಹ್ಞೂ ಹಾಂ ಆಯ್ತು, ಆ ಕಡೆ ನೋಡೋಣ ಬಾ. ಹಂಗಾದ್ರೆ ಇಲ್ಲಿ ನೋಡಿ, ಆ ಕಡೆ ಲೆಹಂಗಾ ಅಲ್ಲಿ ಬರೋ ಮುಂದೆ ಒಂದು ಸೈಡ್ ನೋಡಿದ್ದೆ, ಅಲ್ಲಿ ಹೋಗಿ ಕೇಳೋಣ ಬಾ. ಈಗ ಇಲ್ಲೊಂದಿಟ್ಟು ಏನೇನದ ನೋಡಿ ಬರೋಣ ಬಾ. ಹಾಂ ನಡಿ ಹಂಗಾದ್ರೆ.
ಏ ಚಿಂಟೆ ಬಾ ಇಲ್ಲಿ, ಅದನ್ನ ಕಸ್ಟಮರ್ ಹೇಳ್ಯಾರ ಬಾ, ಅದನ್ನ ಪ್ಯಾಕ್ ಮಾಡ್ಬಾ, ಅದನ್ನ ತೆಗಿಬಾ ಅದ್ ಮ್ಯಾಲಿಂದ.
ಹಾಂ ಹಾಂ ಬಂದೆ ಅಣ್ಣ, ಬಂದೆ. ಸಂಗೀತ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ನೋಡಿ ಬಾ, ಇಲ್ಲಿ ಎಷ್ಟು ಚಂದ ಅದಾವ. ಹೌದು ನಡ, ಎಷ್ಟು ಚಂದ ಅದಾವು. ಆ ಇದ್ರ ಕಲರ್ ಒಂದು ಚಂದಿಲ್ಲ, ನಿನ್ನ ಕಡೆ ಬ್ಲೂ ಕಲರ್. ಹಾಂ ಹಾಂ ಬ್ಲೂ ತಗೋ ನೀನು ಆಲ್ರೆಡಿ. ಅದು ಇದು ಚಂದ ಐತೆ ನೋಡ, ಇವು ಮಟೀರಿಯಲ್ಸ್ ಇದ್ದಂಗೆ ಕಾಣ್ತಾವ, ಡ್ರೆಸ್ ಮೆಟೀರಿಯಲ್ಸ್. ಈ ಟೂ ಫಿಫ್ಟಿ ಅಂತ ಹಾಕ್ಯಾರ ನೋಡು, ಪಿಂಕ್ ಆ್ಯಂಡ್ ಯೆಲ್ಲೋ ಕಾಂಬಿನೇಷನ್, ಅದು ಚಂದ ಐತೆ, ಅದು ಚಂದ ಐತೆ ನೋಡು. ಹ್ಞೂ ಮಸ್ತ್ ಐತೆ ನೋಡು, ಅದನ್ನ ತೊಗೊಂಬಿಡು. ನಾನು ನನಗೇನದು ಅಷ್ಟು ಇಷ್ಟ ಆಗಿಲ್ಲ. ನಾನು ಇದು ಯಾವುದಪ್ಪ, ಹಾಂ ಅಲ್ಲಿ ಮೂಲ್ಯಾಗ ಐತೆ ನೋಡೊಂದು, ಮೂಲ್ಯಾಗ ಟೂ ಫಿಫ್ಟಿನ ಏನೋ ಐತಿ, ಅದನ್ನು ತೊಗೋತೀನಿ ನಾನು. ಸಂಗೀತ, ಟೈಮ್ ನಾಲ್ಕೂವರೆ ಆಗೈತೆ, ಹೋಗು ನಡಿ. ಈಗ ಮತ್ತೆ ಇನ್ನೊಂದು ಸರ್ತಿ ಅಪ್ಲಿಕೇಶನ್ ಹಾಕಕ್ಕೆ ಬರ್ತೀವಲ್ಲ, ಅವಾಗ ಬೇಕಾದ್ರೆ ಲೆಹಂಗಾ ನೋಡು ನಡಿ. ಈಗ ನೋಡಿ ನಾಲ್ಕೂವರೆ ಆಗೈತಿ, ನಾವು ಅಲ್ಲಿ ತನಕ ಹೋಗ್ಬೇಕಂದ್ರೆ ಐದು ಆಗುತ್ತೆ ಬಸ್ ಸ್ಟ್ಯಾಂಡ್ ತನ. ಮತ್ತೆ ಅಲ್ಲಿದಿಂದ ಬಸ್ ಹಿಡ್ಕೊಂಡು ಹೋಗ್ಬೇಕಂದ್ರೆ ಮತ್ತೆ ಒಂದು ಅರ್ಧ ತಾಸು ಒಂದು ತಾಸು. ನಡಿ ಹೋಗುನು. ಆಯ್ತು ನಡಿವಾ ಹೋಗುನು. ಮತ್ತೆ ನಮ್ಮ ಮನೆಗೂ ಕೇಳ್ತಾರೆ, ನಾ ಮತ್ತೆ ಅಲ್ಲಿದಿಂದ ಮತ್ತೆ ನಮ್ಮ ಮನೆಗೆ ಹೋಗ್ಬೇಕು, ಅದಕ್ಕೆ ನಡಿ ಹೋಗ್ಬಿಡು. ಮತ್ತೆ ನಿಮ್ಮ ಮಮ್ಮಿಯವರು ಬೈತಾರ, ಅಂಟಿಯರ್, ನಡಿ ಹೋಗ್ಬಿಡು. ಬಾ ಬಾಲೆ, ಹೊತ್ತಾಯ್ತು. ಮತ್ತೆ ನಮ್ಮ ಮಮ್ಮಿ ಮತ್ತೆ ಸುಮ್ಮನೆ ನಮ್ಮವ್ವ ಫೋನ್ ಹಚ್ಚಿ ಮತ್ತೆ ಎಷ್ಟೊತ್ತಿನ ಬರಲಿಲ್ಲ ಅಂತ ನಮ್ಮ ಅಣ್ಣನೂ ಬರೋ ಟೈಮ್ ಆಯ್ತು. ಮತ್ತೆ ನಮ್ಮ ಅಪ್ಪಾಜಿ ಕೇಳ್ತಾರೆ, ಬಾ ಹೋಗುನು. ಹೌದು ನಡಿವಾ, ಮತ್ತೆ ನಾಳೆ ಮತ್ತೆ ಬರ್ತೀವಲ್ಲ ಅಪ್ಲಿಕೇಶನ್ ಹಾಕಕ್ಕ, ಅವಾಗ ಲೆಹಂಗಾ ನೋಡೋಣ. ಏನೋ ಅದೊಂದೇ ಇರ್ತೈತೆ, ಆರಾಮ್ ನೋಡ್ಬೋದು. ಈಗ ಇಲ್ಲಿ ಅಲ್ಲಿ ಇಲ್ಲಿ ನೋಡಕ್ಕೆ ಅಡ್ಡಾಡಿ ಅಡ್ಡಾಡಿ ಬ್ಯಾಸರ ಆಗೈತಿ. ಈಗ ಮತ್ತೆ ಅದನ್ನೊಂದು ನೋಡ್ಬೇಕಂದ್ರೆ ಅಷ್ಟು ಸರಿ ನೋಡೋದಾಗಲ್ಲ, ಅದಕ್ಕೆ ನಡಿ ಹೋಗ್ಬಿಡುನು. ಹಾಂ ಬಾಲೆ, ಅದಕ್ಕೆ ಹೋಗುನು. ಮತ್ತೀಗ ಅಪ್ಲಿಕೇಶನ್ ಹಾಕೋದು ಇವತ್ತೇ ಕೇಳ್ಕೊಂಡು ಹೋಗ್ಬಿಡೋಣ. ಅದು ಅಪ್ಲಿಕೇಶನ್ದು ನೆಟ್ ಸೆಂಟ್ರ್ ಯಾವಾಗ ತೆಗೆದಿರ್ತೈತಿ? ಮತ್ತು ಮೊನ್ನೆ ಕೇಳಿದೆ ಸರ್ವರ್ ಬಿಸಿ ಬರತೈತಿ ಅಂತ ಹೇಳಿದ್ರ. ಲಾಸ್ಟ್ ಡೇಟ್ ಯಾವಾಗ ಯಾವಾಗ ಕೊಟ್ಟಾರ ನಂಗೂ ನೆನಪಿಲ್ಲ. ಲಾಸ್ಟ್ ಡೇಟ್ ಯಾವಾಗ ಐತಿ ಏನು ಎತ್ತ, ಮತ್ತು ಡಾಕ್ಯುಮೆಂಟ್ಸ್ ಏನೇನು ಬೇಕು ಕೇಳ್ಕೊಂಡು ಹೋಗುಣ ಬಾ. ಹಾಂ ಕೇಳ್ಕೊಂಡು ಹೋದ್ರೆ ಮತ್ತೆ ಈಗ ನಾಳೆ ಮತ್ತೆ ಒಂದು ಬಿಟ್ಟು ಬಂದೆ, ಅದನ್ನ ತರಲಿಲ್ಲ ಇದನ್ನ ತರಲಿಲ್ಲ ಆಗೋದಿಲ್ಲ. ಅದಕ್ಕೆ ಈಗೇನು ಈಗ ಏನೇನು ಬೇಕೆಲ್ಲ ಕೇಳ್ಕೊಂಡು ಹೋಗಿ ನಾಳೆ ಅದನ್ನ ಮೊದಲು ಅಪ್ಲಿಕೇಶನ್ ಹಾಕಿಸಿ ಆಮೇಲೆ ಬೇಕಾದ್ರೆ ಲೆಹಂಗಾ ಅದು ಇದು ಡ್ರೆಸ್ ಗೀಸ್ ನೋಡಕ್ಕೆ ಬರ್ತೈತೆ, ಹೌದಿಲ್ಲ? ಹಾಂ ಹಾಂ ಅಷ್ಟೇ ಮಾಡೋಣ ತಗೋ, ನಡಿತೈತಿ. ಹ್ಞೂ ಬಾ, ಈಗ ಟೈಮ್ ಆಗೈತಿ, ಹೋಗು ನಡಿ. ಕ್ಯಾರಿ ಬ್ಯಾಗ್ ಅಲ್ಲೇ ಇಟ್ಟೈತ್ಲ, ಅಲ್ಲೇ ಪ್ಯಾಕ್ ಮಾಡಿಟ್ಟಾರ, ಅವು ತೊಗೊಂಡು ಹೋಗ್ಬಿಡು ನಡಿ ಬಾ.